Audio Jungle. Audio Jungle.
ನೋಡಿ, ಇವತ್ತು ನಾವು ಧನ್ಯ ಪುಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ಅರ್ಧ ಕೆಜಿ ನೋಡಿ ಇಷ್ಟು ಬಂದಿದೆ. ಪುಡಿ ಮಾಡಿ ಏನೇನು ಬೇಕೋ ನೋಡೋಣ ಬನ್ನಿ. ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ನಾನು ಧನ್ಯ ಬೀಜ ಮಾಡೋದು ಪುಡಿ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ನಾನು
ಧನಿಯಾ ಪೌಡ್ರ್.
ಅರ್ಧ ಕೆಜಿ ತಗೊಂಡಿದ್ದೀನಿ ಇಲ್ಲಿ ಧನ್ಯ ಪೌಡ್ರ್ ಮಾಡೋದಕ್ಕೆ. ಅರ್ಧ ಕೆ ಜಿಗೆ ಎಷ್ಟು ಏನೇನು ಬೇಕು ಸಾಮಗ್ರಿ ನೋಡೋಣ. ನೋಡಿ, ಅರ್ಧ ಕೆಜಿ ಅದಕ್ಕೆ ಬೇಕಾಗಿರೋದು ನೋಡಿ, 100 ಗ್ರಾಮು ಹೆಸರುಬೇಳೆ, 100 ಗ್ರಾಮ್ ಕಡಲೆಬೇಳೆ, ನೋಡಿ ಇಲ್ಲಿ ಒಂದು 100 ಗ್ರಾಮ್ ಅಕ್ಕಿ, ಒಂದು 100 ಗ್ರಾಮಿಗಿಂತ ಒಂಚೂರು ಜಾಸ್ತಿ ತಗೊಳ್ರಿ, ಒಂಚೂರು ಜಾಸ್ತಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು 15 ರೂಪಾಯಿದು ಅರ್ಶಿನದ ಕೊಂಬು, ಇಷ್ಟು ಅರ್ಶಿನದ ಕೊಂಬು ಸಾಕೋದಕ್ಕೆ.
ಒಂದು 50 ಗ್ರಾಮ್.
50 ಗ್ರಾಮ್ ಜಾಸ್ತಿ ಆಗುತ್ತೆ. ಇದು ನೋಡಿ ಜೀರಿಗೆ, 200 ಗ್ರಾಮ್ ಜೀರಿಗೆ ತಗೊಂಡಿದ್ದೀನಿ ನಾನು. ಕಾಲು ಕೆ ಜಿಲ 50 ಗ್ರಾಮ್ ಕಮ್ಮಿ, 200 ಗ್ರಾಮ್ ಜೀರಿಗೆ. ಕಡಲೆಬೇಳೆ 100 ಗ್ರಾಮು. ನೋಡಿ, ಸ್ವಲ್ಪ ಮೆಂತ್ಯ, ಒಂದು 10 ಗ್ರಾಮ್ ಮೆಂತ್ಯ, ಒಂದು ಚಿಕ್ಕ ಪಾಕಿಟ್ ಬರುತ್ತೆ ನೋಡಿರಿ 10 ರೂಪಾಯಿದು ಅದು. ಸಾಸಿವೆ ಒಂದು 50 ಗ್ರಾಮ್ ಸಾಸಿವೆ, ಇಷ್ಟು ಸಾಕು ಸಾಸಿವೆ. ಉದ್ದಿನಬೇಳೆ ನೋಡಿ, ಉದ್ದಿನಬೇಳೆನೂ ಅಷ್ಟೇ 50 ಗ್ರಾಮ್ ತಗೊಂಡಿದ್ದೀನಿ, 100 ಗ್ರಾಮ್ ಬೇಡ, ಕಮ್ಮಿನೇ ತಗೊಂಡಿದ್ದೀನಿ ನಾನಿಲ್ಲಿ. 10 ರೂಪಾಯಿದು ಕರ್ಬೇವಿನ ಸೊಪ್ಪು, ಒಂದು 10 ರೂಪಾಯಿಗೆ ಒಂದು ದೊಡ್ಡ ಇಡೀ ಕೈಯಲ್ಲಿ ಒಂದು ಇಡೀ ಬರುತ್ತೆ ನೋಡಿ, ಇದೆಲ್ಲ ಹಿಡಿದ್ರೆ ಒಂದು ಇಡೀ ಆಗಬೇಕು ಅಷ್ಟು ಕರ್ಬೇವಿನ ಸೊಪ್ಪು ತಗೊಳ್ರಿ. ಇದನ್ನು ಹುರಿಬೇಕು, ಎಲ್ಲನೂ ಹುರಿಬೇಕು. ಈ ಅರ್ಶಿನದ ಕೊಂಬನ್ನ ಸ್ವಲ್ಪ ಗೆಜ್ಕೊಳ್ಳೋಣ, ಗೆಜ್ಬಿಟ್ಟು ಬಿಸಿ ಮಾಡಬೇಕು, ಇಲ್ಲಾಂದರೆ ಇದು ಮಿಲ್ಲಲ್ಲಿ ಬಿಡಲ್ಲ. ಇದನ್ನು ಸ್ವಲ್ಪ ಕುಟ್ಟಬೇಕು, ಇದನ್ನು ಸ್ವಲ್ಪ ಕುಟ್ಕೊಳ್ಳೋಣ. ಇದನ್ನು ಅರ್ಶಿನದ ಕೊಂಬನ್ನು ಮಾತ್ರ ಕುಟ್ಟಬೇಕು. ನೋಡಿ, ಒಂದು ಸ್ವಲ್ಪ ಬೇಳೆ ತಗೊಂಡಿದ್ದೀನಿ, ಒಂದು 10 ಗ್ರಾಮು ತೊಗರಿಬೇಳೆ ಸ್ವಲ್ಪ.
ಒಂದು ತೊಗರಿಬೇಳೆ ಹಾಕು.
ಧನ್ಯ ಬೀಜ ಹುರ್ಕೊಳ್ಳೋಣ ಫಸ್ಟು.
ಎಲ್ಲನೂ ಹಾಕ್ಲಾ?
ಸಾಕು ಸಾಕು. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಬೆಚ್ಚಗಾಗಿ ಒಂಚೂರು ಕೆಂಪಗಾಗಂಗೆ ಹುರ್ಕೊಳ್ಳೋಣ, ಇಲ್ಲಾಂದರೆ ಪುಡಿ ಚೆನ್ನಾಗಿರಲ್ಲ ಅಷ್ಟು, ಹಸಿ ವಾಸನೆ ಸ್ಮೆಲ್ ಬರುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗಿ ಹಿಂಗೆ ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪಗಾಗಂಗೆ. ನೋಡಿ, ಹಂಗೆ ಕೆಂಪಗಾಗ್ಬೇಕು ಸ್ವಲ್ಪ, ಕಲರ್ ಚೇಂಜ್ ಆಯಿತು ನೋಡಿ. ಮುಂಚೆ ಇದ್ದಿದ್ದು ಈ ಕಲರು ಗ್ರೀನಾಗಿದ್ದಾವೆ ಒಂಥರ, ಹೊಸ ಸಾಂಬಾರು ಬೀಜ ಅನಿಸುತ್ತೆ. ನೋಡಿ, ಅದಾಗಿದೆ ಧನ್ಯ ಬೀಜ. ನೋಡಿ, ಸುರ್ಕೊಂಡಿದ್ದೀವಿ. ನೋಡಿ, ಇನ್ನೊಂದು ಸತಿ ಹುರ್ಕೊಳ್ಳೋಣ ಅದು. ನೋಡಿ, ಎರಡನೇ ಸತನೂ ಸಲ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸಲ ಹುರಿದಿದ್ದೀವಿ.
ಇನ್ನೊಂದು ಸಲ ಆಗುತ್ತೆ. ಅರ್ಧ ಕೆಜಿ 2 ಸಲ ಹುರಿದ್ರೆ ಸಾಕು, ಒಂದೇ ಸಲ ಹುರಿಯೋಕ್ಕಾಗಲ್ಲ. ಚಿಕ್ಕದಾದ್ರಿಂದ 2 ಸತಿ ಹುರಿಬೇಕು. ನೀವು ದೊಡ್ಡ ಬಾಣಲೆ ಇಟ್ಕೊಂಡಿದ್ರೆ ಒಂದೇ ಸಲ ಹುರಿಬೋದು. ನೋಡಿ, ಇದು ಆಗಿದೆ. ಇದನ್ನು ತೆಗಿಯೋಣ. ನೋಡಿ, ಕಲರ್ ಚೇಂಜ್ ಆಗಿದೆ. ನೋಡಿ, ಇಷ್ಟ ಆಯಿತು ಅರ್ಧ ಕೆ ಜಿಗೆ.
ಹಾಕ್ಲಾ?
ನೋಡಿ, ಜೀರಿಗೆ ಹುರ್ಕೊಳ್ಳೋಣ ಈಗ. ಇದೇ ಕಾವಿಗೆ ಬೇಗ ಬೇಗ ಹುರಿಬೋದು. ನೋಡಿ, ಜೀರಿಗೆನೂ ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ. ಇದು ಪಲ್ಯಕ್ಕೆ ಮತ್ತು ಬಸ್ಸಾರಿಗಂತೂ ತುಂಬ ಚೆನ್ನಾಗಿರುತ್ತೆ ಧನಿಯಾ ಪುಡಿ. ಇದಕ್ಕೆ ಚಕ್ಕೆ ಲವಂಗ ಏನೂ ಹಾಕಲ್ಲ. ಕೆಲವೊಬ್ಬರು ಚಕ್ಕೆ ಲವಂಗ ಎಲ್ಲ ಹಾಕ್ತಾರೆ. ನೋಡಿ, ಜೀರಿಗೆನೂ ಆಯಿತು. ನೋಡಿ, ಜೀರಿಗೆನೂ ಹುರಿದಾಯ್ತು. ಸಾಸಿವೆ ಹುರ್ಕೊಳ್ಳೋಣ. ಅದು ಚಟಪಟ ಅನ್ನಲಿ ಚೆನ್ನಾಗಿ, ಪಟಪಟ ಅನ್ನೋರ್ಗು ಹುರಿಯೋಣ. ನಾನು 50 ಗ್ರಾಮ್ ತಗೊಂಡಿದ್ದೀನಿ ಅಷ್ಟೇ. ಇದು ಅರ್ಧ ಕೆಜಿ ಆಗಿರೋದ್ರಿಂದ 50 ಗ್ರಾಮ್ ಸಾಕು. 1 ಕೆ ಜಿಗೆಲ್ಲ ಜಾಸ್ತಿ ತಗೋತಾರೆ, 100 ಗ್ರಾಮ್ ಎಲ್ಲ ಹಾಕ್ಬೋದು. ನಾನು ಜಾಸ್ತಿ ತಗೊಂಡಿಲ್ಲ. ಅದು ಸ್ವಲ್ಪ ಪಟಪಟ ಅಂತ ಸಿಡಿಬೇಕು ಸ್ವಲ್ಪ. ನೋಡಿ, ಪಟಪಟ ಅಂತ ಸೌಂಡ್ ಬರ್ತಾ ಇದೆ. ಆ ಥರ ಸಿಡಿಬೇಕದು. ನೋಡಿ, ಸಾಸಿವೆನೂ ಹುರಿದಾಯ್ತು. ತೊಗರಿಬೇಳೆ ಹುರ್ಕೊಳ್ಳೋಣ. ತೊಗರಿಬೇಳೆನೂ ಅಷ್ಟೇ ಒಂದು 10 ಗ್ರಾಮ್ ತಗೊಂಡಿದ್ದೀನಿ ನಾನು. ಮತ್ತು ಇವೇ ಜಾಸ್ತಿ ಆಗ್ತವೆ, ಮತ್ತು ಧನಿಯಾ ಪುಡಿ ಕಮ್ಮಿ ಆಗುತ್ತೆ ಆಮೇಲೆ. ಅದಕ್ಕೋಸ್ಕರ ಎಲ್ಲ ಕಮ್ಮಿ ತಗೊಂಡಿದ್ದೀನಿ ಕಾಳುಗಳು. ಇದನ್ನು ಒಂಚೂರು ಚೆನ್ನಾಗಿ ಕೆಂಪುಗಾಗಂಗೆ ಹುರ್ಕೊಳ್ಳೋಣ. ನೋಡಿ, ಯಾವುದಕ್ಕೂ ಎಣ್ಣೆ ಹಾಕೋದು ಬೇಡ, ಹಂಗೆ ಹುರಿಬೇಕು. ಮೆಣಸಿನ್ಕಾಯಿ ಹುರಿಯೋದಾದರೆ ಮಾತ್ರ ಎಣ್ಣೆ ಹಾಕಬೇಕು. ನೋಡಿ, ತೊಗರಿಬೇಳೆನೂ ಹುರಿದಾಯ್ತು. ಮೆಂತ್ಯ ಹುರ್ಕೊಳ್ಳೋಣ. ಮೆಂತ್ಯನೂ ಅಷ್ಟೇ ಒಂದು 10 ರೂಪಾಯಿಗೆ ಒಂದು ಚಿಕ್ಕ ಪ್ಯಾಕೆಟ್ ಬರುತ್ತೆ ನೋಡಿ, ಅಷ್ಟು ಹಾಕಿದ್ದೀನಿ ನಾನು. ಜಾಸ್ತಿ ಆದರೆ ಕೈ ಆಗುತ್ತೆ. ತುಂಬ ಒತ್ತೋದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ಇದು ಬಿಸಿ ಆಗಲಿ. ನೋಡಿ, ಮೆಂತ್ಯನೂ ಆಯಿತು. ನೋಡಿ, ಎಷ್ಟು ಬೇಗ ಕೆಂಪಾಯಿತು. ನೋಡಿ, ಅಕ್ಕಿ ಹುರಿಯೋಣ. ಆ ಬಟ್ಲಲ್ಲಿ ಒಂದು ಬಟ್ಲು ತಗೊಂಡಿದ್ದೀನಿ ನಾನು, ಚಿಕ್ಕ ಬಟ್ಲಲ್ಲಿ. ಅಕ್ಕಿನೂ ಅಷ್ಟೇ ಕೆಂಪಾಗಬೇಕು. ನೋಡಿ, ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಜಾಸ್ತಿ ಅಕ್ಕಿ ಹಾಕ್ತಾರೆ, ನಾನು ಇದು ಕಮ್ಮಿ ಮಾಡ್ಸೋದ್ರಿಂದ ಕಮ್ಮಿ ಹಾಕಿದ್ದೀನಿ.
ಇದು ಪಲ್ಯಕ್ಕೆ, ಬಸ್ಸಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನೇ ಮಟನ್ ಸಾರಿಗೂ ಹಾಕ್ತೀನಿ, ಮೀನು ಸಾರಿಗೂ ಕೂಡ ಇದೇ ಪೌಡ್ರ್ ಹಾಕ್ತೀನಿ ನಾನು. ಸ್ವಲ್ಪ ಧನ್ಯ ಬೀಜನ ಹುರಿದಾಕ್ಯತೀನಿ ಯಾವಾಗಲೂ ಮೀನು ಸಾರಿಗೆ. ಯಾವುದೇ ಎಲ್ಲ ಯಾವ ಸಾರು ಮಾಡಿದ್ರೂ ಹಾಕ್ಬೋದು ಇದನ್ನು, ಸ್ವಲ್ಪ ಸ್ವಲ್ಪ ಚೆನ್ನಾಗಿರುತ್ತೆ. ಇದು ನಮಗೆ ಜಾಸ್ತಿ ದಿವಸ ಬರುತ್ತೆ, ಅದಕ್ಕೋಸ್ಕರ ನಾನು ಅರ್ಧ ಕೆಜಿ ಬಿಡಿಸ್ತಾ ಇರೋದು. ಒಂದು 4-5 ತಿಂಗಳಾದರೂ ಬರುತ್ತೆ ಇಷ್ಟು, ನಾವು ಸ್ವಲ್ಪ ಸ್ವಲ್ಪ ಮಾಡೋದ್ರಿಂದ. ತುಂಬ ಜಾಸ್ತಿ ಜನ ಇದ್ದರೆ 2-3 ಕೆಜಿ ಬಿಡಿಸ್ಕೊತಾರೆ ನೋಡಿ, ಒಂದೊಂದು ಕೆಜಿ 2 ಕೆಜಿ ಆ ಥರ. ಅವರೆಲ್ಲ ಅರ್ಧ ಕೆಜಿ ಅಕ್ಕಿ ಹಾಕ್ತಾರೆ, ಅರ್ಧ ಅರ್ಧ ಕೆಜಿ ಕಾಳು ಹಾಕ್ತಾರೆ. ಮತ್ತು ಜಾಸ್ತಿ 1 ಕೆಜಿ ಬಿಡ್ಸೋದಾದರೆ ಕಾಲು ಕಾಲು ಕೆಜಿ ಹಾಕಿದ್ರೆ ಸಾಕು, ತುಂಬ ಹಾಕಿದ್ರೆ ಚೆನ್ನಾಗಿರಲ್ಲ. ನೋಡಿ ಅಕ್ಕಿನೂ ಕೆಂಪಾಯಿತು ನೋಡಿ, ಅಕ್ಕಿನೂ ಆಗಿದೆ ನೋಡಿ, ಕೆಂಪಾಗಿದೆ. ಹಂಗೆ ಹುರಿಬೇಕು ಈ ಥರ. ಕಡಲೆಬೇಳೆ ಹುರ್ಕೊಳ್ಳೋಣ. ಕಡಲೆಬೇಳೆನೂ ಕೆಂಪಾಗಿದೆ, ತೆಗಿಯೋಣ ಅದನ್ನು. ನೋಡಿ ಕಡಲೆಬೇಳೆನೂ ಹುರಿದಾಯ್ತು. ಹೆಸ್ರುಬೇಳೆ ಹುರ್ಕೊಳ್ಳೋಣ. ನೋಡಿ ಹೆಸ್ರುಬೇಳೆನೂ ಅಷ್ಟೇ ಕೆಂಪಾಗೋವರೆಗೂ ಹುರಿಯೋಣ. ಎಲ್ಲ ಕಾಳು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು, ಇಲ್ಲಾಂದರೆ ಪುಡಿ ಅಷ್ಟು ಗಮ್ಮನ್ನಲ್ಲ, ಘಮ ಬರಲ್ಲ, ಮತ್ತು ಹಸಿ ಹಸಿ ವಾಸನೆ ಹೊಡೆಯುತ್ತೆ. ಸಣ್ಣ ಉರಿಲೇ ನಿಧಾನಕ್ಕೆ ಎಲ್ಲವನ್ನು ಕೆಂಪು ಹುರ್ಕೋಬೇಕು. ನೋಡಿ ಹೆಸ್ರು ಬೇಳೆನೂ ಆಯಿತು, ಎಲ್ಲ ಹುರಿದಾಯ್ತು ನೋಡಿ. ಕಡಲೆಬೇಳೆ ಇಲ್ಲಿ ಉದ್ದಿನಬೇಳೆ ಹುರ್ಕೊಳ್ಳೋಣ ಈಗ. ತೊಗರಿಬೇಳೆ ನೋಡಿ, ಅಕ್ಕಿ, ಹೆಸರುಬೇಳೆ ಬಿಸಿ ಇದ್ದಾವೆ ನೋಡಿ. ಸಾಸಿವೆ, ಜೀರಿಗೆ ಮಾತ್ರ ಜಾಸ್ತಿ ತಗೊಂಡಿರೋದು, ಇದೆಲ್ಲ ಕಮ್ಮಿ ಕಮ್ಮಿ ತಗೊಂಡಿರೋದು. ಜೀರಿಗೆ ಮಾತ್ರ 200 ಗ್ರಾಮ್ ತಗೊಂಡಿದ್ದೀನಿ ನೋಡಿ. ಉದ್ದಿನ ಬೇಳೆನೂ ಅಷ್ಟೇ ಕಮ್ಮಿ ತಗೊಂಡಿದ್ದೀನಿ, ಒಂದು 10 ಗ್ರಾಮ್ ಅಷ್ಟೇ. ಒಂದು ಚಿಕ್ಕ ಪ್ಯಾಕೆಟಲ್ಲಿ ಬರ್ತಾವಲ್ಲ ಅಷ್ಟು. ಕಮ್ಮಿ ಆಗಿರೋದ್ರಿಂದ ಅದು ಕಮ್ಮಿ ತಗೊಂಡಿರೋದು. ಜಾಸ್ತಿ ಮಾಡೋದಾದರೆ ನೀವು ಎಲ್ಲರೂ ಅರ್ಧ ಕೆಜಿ, ಕಾಲು ಕೆಜಿ ಈ ಥರ ತುಂಬ ಮಾಡಿಸೋದಾದರೆ ಹಾಕ್ತಾರೆ. ಕಮ್ಮಿ ಇರೋದ್ರಿಂದ ಕಮ್ಮಿ ತಗೊಂಡಿದ್ದೀನಿ ಹೆಸರು ಇದು ಉದ್ದಿನ ಬೇಳೆನ. ನೋಡಿ ಅರ್ಶಿಣದ ಕೊಂಬು ಅಷ್ಟೇ, ನಾನು ಸ್ವಲ್ಪ ಎತ್ತಿಡ್ತೆ, ಅದು ಜಾಸ್ತಿ ಕಲರ್ ಆಗುತ್ತೆ. ನೀವು ಕಲರ್ ನೀವು ನೋಡಿ ಹಾಕ್ಬೋದು. ತುಂಬ ಜಾಸ್ತಿ ಆದರೆ ಕೈ ಕಿರ್ಗೈ ಆಗುತ್ತೆ ಪುಡಿ. ನೋಡಿ ಉದ್ದಿನ ಬೇಳೆನೂ ಆಯಿತು. ನೋಡಿ ಉದ್ದಿನ ಬೇಳೆನೂ ಆಯಿತು ಹುರಿದು. ಇವಾಗ ಅರ್ಶಿನ ಹುರ್ಕೊಳ್ಳೋಣ. ಇದನ್ನು ಹುರಿದ್ಬಿಟ್ಟೆ ಹಾಕಬೇಕು, ಅರ್ಶಿನ ಹಂಗೆ ಹಾಕ್ಬಾರ್ದು. ಇದನ್ನು ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಅರ್ಶಿಣದ ಕೊಂಬು ಹುರಿದಾಯ್ತು. ನೋಡಿ ಇವಾಗ ನಾವು ಕರ್ಬೇವಿನ ಸೊಪ್ಪು ಲಾಸ್ಟಿಗೆ ಹುರ್ಕೊಳ್ಳೋಣ, ಅದ್ರ ಕಾವಿಗೆ ಬಿಸಿ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಅದಕ್ಕೆ, ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋಣ ಕರ್ಬೇವಿನ ಸೊಪ್ಪಿಗೆ ಮಾತ್ರ, ಬೇರೆ ಯಾವುದಕ್ಕೂ ಬೇಡ. ನೋಡಿ ಚೆನ್ನಾಗಿ ಹುರ್ಕೊಳ್ಳೋಣ, ಒಳಗೆ ಘಮ ಘಮ ಬರ್ತೈತೆ ನಾಟಿ ಕರ್ಬೇವಿನ ಸೊಪ್ಪು. ನಿಮ್ಮ ಮನೆ ಹತ್ರನೇ ಇದ್ದರೆ ಮರದಲ್ಲಿ ಕಿತ್ತಾಕ್ಬೋದು ನಾಟಿದು. ನಾನು ಇದ್ರದ್ದು ಪುಡಿನೂ ಮಾಡಿಟ್ಕೊಂಡಿದ್ದೀನಿ, ಚಟ್ನಿ ಪುಡಿನ, ಕರ್ಬೇವಿನ ಸೊಪ್ಪು ಮತ್ತು ಒಂದೆಲ್ಗ ಇದೆಲ್ಲ ಪುಡಿ ಮಾಡಿ ಆವಾಗಲೇ ಸ್ವಲ್ಪ ರೊಟ್ಟಿ ಹಾಕಿ ಮೊಸರಿದ್ರೆ ತಿನ್ಬೋದು ಬೇಗ ಬೇಗ, ಏನು ಪಲ್ಯ ಮಾಡೋಕ್ಕಿಲ್ಲ ಅಂದರೆ. ನೋಡಿ, ಇದು ಕಾವಲೆ ಇದಾಗಿರುತ್ತೆ. ನಾವು ಗ್ಯಾಸ್ ಬಂದ್ ಮಾಡ್ಕೊಳ್ಳೋಣ, ಸಾಕು. ಇದ್ರ ಕಾವಲೆ ಇದು ಬೇಯ್ಕೊಳ್ಳಿ, ಇದು ಇಲ್ಲೇ ಇರಲಿ. ನೋಡಿ, ಇದೆಲ್ಲನೂ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಿಗೆ ಬಿಡಿಸ್ಕೊಬಂದ್ರೆ ಆಯಿತು. ಪೌಡ್ರ್ ಮಾಡಿಸ್ಕೊಬಂದ್ಮೇಲೆ ನಾನು ತೋರಿಸ್ತೀನಿ. ನೋಡಿ, ನಾನು ಧನ್ಯ ಪುಡಿ ಬಿಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಅರ್ಧ ಕೆಜಿಗೆ ಎಷ್ಟು ಸಿಕ್ಕಿದೆ. ಕಾಳುಗಳೆಲ್ಲ 100-100 ಗ್ರಾಮು, ಜೀರಿಗೆ ಎಲ್ಲ ಹಾಕಿದ್ವಲ್ಲ. ನೋಡಿ, ಪುಡಿ ಯಾವ ಥರ ಇದೆ, ಒಳ್ಳೆ ಘಮ ಘಮ ಬರ್ತಾಯಿದೆ. ನೋಡಿ, ನೀವು ಮನೇಲಿ ಮಾಡಿ ಧನ್ಯ ಪುಡಿನ. ನೋಡಿ, ಇದು ನನಗೆ ಒಂದು 4ರಿಂದ 5 ತಿಂಗಳ ಮೇಲೆ ಬರುತ್ತೆ. ನೀವು ಮನೇಲಿ ಮಾಡಿ ಫುಲ್ ವಿಡಿಯೋ ನೋಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್.